ನಮಗೊಂದು ಹೆಮ್ಮೆ ಆಗುತ್ತೆ ನಮ್ಮೂರಿ ನಮ್ಮೊಮ್ಮಗ ಅವ್ರು ಇವತ್ತು ಬಂದು ರಥೋತ್ಸವಕ್ಕೆ ಚಾಲನೆ ಕೊಟ್ಟಿರೋದು ಇನ್ನೂ ಒಂದು ವಿಶೇಷ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ರವಿಶಂಕರ್ ಜೊತೆ ಅವ್ರ ಶಾಸಕರು ಆಗ್ಬೇಕಾಗಿತ್ತು ಕಾರಣ ಕೆಲವೇ ಮತಗಳ ಹಂತದಿಂದ ನಾಳೆ ಬಾರಿ ರವಿಶಂಕರ್ ಎಷ್ಟು ಮತಗಳಿಂದ ಸೋತಿದ್ರು ಅಷ್ಟೇ ಮತಗಳ ಹಂತದಿಂದ ಸುರೇಶ್ ಪಟೇಲ್ ಅವರು ಸೋತಿದ್ದು ಬಹಳ ಅದು ಒಂದ್ ವಿಧಿ ಆದ್ರೆ ಈ ಕ್ಷೇತ್ರದ ಜನ ಅವ್ರನ್ನ ಕೈ ಬಿಡಲಿಲ್ಲ ಕಳೆ ಕಳೆದ ಬಾರಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಏನು ಅವ್ರ ತಾತ ಪುತ್ಸ್ವೇಗೌಡರ ರಾಜಕೀಯ ಇತ್ತು ಹಾಸನ ಜಿಲ್ಲೆಯಲ್ಲಿ ಅದು ಪುನರಾವರ್ತನೆ ಮಾಡುದು ನಿಜಕ್ಕೂ ಹಾಸನ ಕ್ಷೇತ್ರದ ಎಲ್ಲ ಮತದಾರರುಗಳು ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೀವಿ ಇವತ್ತು ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ ನಾನ್ ಮಾನ್ಯ ಶ್ರೇಯಸ್ ಭೆಯ ವಿನಂತಿಯನ್ನ ಮಾಡ್ಕೊಳ್ಳೋದು ನಮ್ಮ ಈ ದೇವಸ್ಥಾನ ಬಹಳ ಪುರಾತನವಾದಂತ ದೇವಸ್ಥಾನ ನೂರಾರು ವರ್ಷಗಳ ಹಿತರಾಗಿದೆ ಅದನ್ನ ಹೊಸದಾಗಿ ಗೆಟ್ಸ ಪುನರ್ಜೀವನ ಮಾಡಬೇಕು ಅನ್ನೋದು ಎಲ್ಲ ಭಕ್ತರ ಪದಾಧಿಕಾರಿಗಳು ಎಲ್ಲ ಮಾಡಿದೆ ಅದ್ರ ಜೊತೆಗೆ ಇಲ್ಲಿ ಬಹಳಷ್ಟು ಜನ ಬರ್ತಾರೆ ಇಲ್ಲಿ ಮದುವೆಗೆ ಬಂದು ಮದುವೆ ದೇವಸ್ಥಾನ ನಿಂತ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ತಾರೆ ಅವ್ರ ಊರ ದೇವತೆ ಏನು ಇರಲ್ಲ ಎಲ್ಲ ಶ್ಯಾಮ್ ಹಾಕೊಂಡು ಅಡುಗೆ ಮಾಡಿ ಊಟವು ಅದಕ್ಕೊಂದು ಸಮುದಾಯ ಭವನನು ಹಾಕಬೇಕು ದೇವಸ್ಥಾನವನ್ನು ಹೊಸದಾಗಿ ನಿರ್ಮಾಣ ಮಾಡಿ ಅದನ್ನು ಹೊಸ ದೇವಸ್ಥಾನ ಮಾಡಬೇಕು ಅನ್ನೋದು ಎಲ್ಲರ ಆಶೆ ಆಗಿದೆ ಅದೆಲ್ಲ ಶ್ರೇಷ್ಠ ಯಾಕೆಂದರೆ ನೀವು ಹಾಸನ ಸ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರುವ ಈ ದೇ ಏರಿಯಾ ಕೋಗ್ಲಂಡಿ ತಮಗೆ ಸೇರೋದ್ರಿಂದ ನಾವು ನಗರ ಕ್ಷೇತ್ರದಿಂದ ಬಂದ್ ಮಾಡಲಿಕ್ಕೆ ನೀವ್ ಹೇಳೋದಕ್ಕೂ ನಾವ್ ಹೇಳೋದ್ಕು ವ್ಯತ್ಯಾಸ ಇತ್ತು ಅದೇ ಅವರ ಹಳ್ಳಿ ಮೈಸೂರು ಅದರಿಂದ ದಯಮಾಡಿ ನೀವು ಮತ್ತೆ ರವಿಶಂಕರ್ ಇಬ್ರು ಸೇರಿ ಈ ಕ್ಷ ದೇವಸ್ಥಾನಕ್ಕೆ ಮತ್ತೆ ಸಮುದಾಯ ಬನಕ್ಕೆ ಬೇಕಾದಂತ ಅನುದಾನವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ತಂಗ್ ಸಂಬಂಧಪಟ್ಟ ಸಚಿವರು ಅಥವಾ ಮಾತಾಡಿ ಹೆಚ್ಚಿನ ಅನುದಾನವನ್ನ ಕಳಿಸಿ ಮುಂದಿನ ದಿನಗಳಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗ್ಬೇಕು ದೇವಸ್ಥಾನ ಅಂದ್ರೆ ನೋಡ್ಲಿಕ್ಕೆ ಸಮುದಾಯ ಎಲ್ಲಕ್ಕೂ ಇದ್ದಾಗ ಯಾರ ಕಾಲದಲ್ಲಿ ಆಗಿತ್ತಪ್ಪ ಅಂತ ಇಂಥವ್ರ ಕಾಲದಲ್ಲಿ ಆಗಿತ್ತು ಅಂತ ನಿಮ್ಮ ಹೆಸರು ಉಳಿಬೇಕು ಆ ರೀತಿ ನೀವೆಲ್ಲ ಪ್ರಯತ್ನ ಮಾಡಿ ಆ ಕೆಲಸವನ್ನ ಮಾಡಿಸ್ಕೊಡ್ಬೇಕು ಅಂತ ಈ ದೇವಸ್ಥಾನ ಸಮಿತಿಯ ಅಧ್ಯಕ್ಷನಾಗಿ ತಮ್ಮಲ್ಲಿ ಎಲ್ಲ ಪದಾಧಿಕಾರಿಗಳು ಎಲ್ಲ ಭಕ್ತ ಮಹಾಶಯರ ಪರವಾಗಿ ತಮ್ಮಲ್ಲಿ ವಿನಂತಿ ಇವತ್ತೊಂದು ನಮ್ಮ ಗೌಡ್ರು ಹೇಳ್ದಂಗೆ ನನಗಂತೂ ಐತಿಹಾಸಿಕ ದಿನ ಅಂತ ಹೇಳ್ಬೋದು ಗೌಡ್ರು ಕಟ್ಟಪ್ಪಣೆ ಮಾಡಿದ್ರು ಈ ದೇವಸ್ಥಾನಕ್ಕೆ ಜಾತ್ರಾ ಮಹೋತ್ಸವ ಬರ್ಲೇಬೇಕು ಅಂತ ಖಂಡಿತವಾಗಿಯೂ ಅಹ್ ಕರೆಸಿ ಆದಂತಹ ನಮ್ಮ ಗ್ರಾಮಸ್ಥರಿಗೆ ಗೌಡರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ ಖಂಡಿತವಾಗಿಯೂ ದೇವಸ್ಥಾನದ ಬಗ್ಗೆ ನಮ್ಮ ಗೌಡರು ನಿಮ್ಗೆ ಹೇಳಿದ್ರು ಖಂಡಿತವಾಗಿಯೂ ನನಗಿಂತ ಹೆಚ್ಚಾಗಿ ದೇವಸ್ಥಾನದ ಮೇಲೆ ಕಾಳಜಿ ಇಟ್ಟು ದೇವಸ್ಥಾನ ಮಾಡಲೇಬೇಕಂತ ಹೋರಾಟ ಮಾಡ್ತಿರೋ ನಮ್ಮ ದೋಸು ಗೌಡ್ರು ಅವರಿಗೆಲ್ಲ ನಾವು ಸಾಥ್ ಕೊಟ್ಟಿವಿ ನಮ್ಮ ಸಂಸತ್ನಾಗಿ ಶಾಸಕರಾಗಿ ನಮ್ಮ ನಾವೆಲ್ಲ ಕೊಟ್ಟೋಗಿ ಜನ ಸರ್ಕಾರದ ಮುಖ್ಯಮಂತ್ರಿಗಳ ಬಳಿ ಹೋಗಿ ಅನುದಾನ ತಂದು ಮಾಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತ ಬೇಡಿಕೆ ಮುಖಾಂತರ ಹೇಳ್ತಾ ಜೊತೆಗೆ ಆ ದೇವ್ರ ಆಶೀರ್ವಾದ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ತುಂಬಾ ಕೇಳಿದೀನಿ ಆ ದೇವ್ರು ಶಕ್ತಿ ದೇವ್ರಂತ ತುಂಬಾ ಕೇಳಿದೀನಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಮಳೆ ಬೆಳೆ ಆಗ್ಲಿ ಅಂತ ಕೇಳ್ಕೊತಾ ನಿಮ್ಗೆಲ್ಲ ಗೊತ್ತಿರೋಂಗೆ ಮೊನ್ನೆ ಕೇಂದ್ರ ಜನ ಸರ್ಕಾರದ ಮುಖ್ಯಮಂತ್ರಿಗಳು ಹದಿನಾರನೇ ಬಜೆಟ್ ಅನ್ನ ಮಂಡಿಸಿದ್ರು ಅದೆಲ್ಲ ಕಂಡ್ತುಂಬಿದ್ವಿ ಯಾಕಂತ ಹೇಳಿದ್ರೆ ಬಡವರು ದೀನದ ಹಿಂದೂರದವ್ರಿಗೆ ಏನಾದ್ರೂ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬ್ ಹೇಳಕ್ ನೆಚ್ಚಿಂದ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟ ಕೊಡ್ತೀನಿ ಜೊತೆಗೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಿಟ್ಟು ನಮ್ಮ ಕೇರ್ನಗರ ಕ್ಷೇತ್ರದವರು ಇದ್ದಾರೆ ಅವ್ರು ನಾನು ಕೇಳ್ಕೊಂತೀನಿ ಯಾವತ್ತು ನಮ್ಮ ರವಿಶಂಕರ ಅವ್ರನ್ನ ಶಾಶ್ವತ ಶಾಸಕರಾಗಿ ಮಾಡಿ ಅಂತ ನಾನು ಮನವಿಯನ್ನು ಮಾಡ್ತೀನಿ ಯಾಕಂದ್ರೆ ನಾನು ಹೇಳಿಕೆ ರಾಷ್ಟ್ರೀಯ ಮಾತಾಡಬಾರ್ದು ಆದ್ರೂ ಮಾತನಾಡ್ತಿದೀನಿ ಅಂತ ಹೇಳ್ತಾ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ಬಾರಿ ಇವತ್ತು ಎಲ್ರಿಗೂ ನನಗೆ ರವಿಶಂಕರ್ ಎಲ್ಲರೂ ಕಾರ್ಯಕ್ರಮಗಳು ಜಾಸ್ತಿ ಇದೆ ಮುಂದಿನ ಮತ್ತೆ ನಾನು ಗೌಡ್ರು ಮತ್ತೆ ರವಿಶಂಕರನ ಸಿದ್ದರಾಮಯ್ಯ ಸಾಹೇಬ್ರು ಮತ್ತೆ ನಮ್ಮ ನಿರ ಸಚಿವಂತಹ ಡಿ ಕೆ ಶಿವಕುಮಾರ್ ಸಹೇಬರು ಭೇಟಿ ಮಾಡಿ ಏನೇನು ಋಷಿ ಮಾಡಬಹುದು ಮಾಡುವಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ಭಗವಂತ ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದು ಮಾಡ್ಲಿ ನನ್ನ ಆಧರ್ದಿಂದ ಸ್ವಾಗತಿಸಿದ್ರಿ ಖಂಡಿತವಾಗಿಯೂ ಏನೇ ಸಮಸ್ಯೆಗಳಿದ್ರು ನನಗೆ ಬಂದ್ ಬಂದ್ಕಾಣಿ ನಿಮ್ಮ ಮನೆ ಮಗ ಸಂಸದ ನಿಮಗೆ ತಿಳಿದು ಸ್ವಲ್ಪ ಅಂತ ಹೇಳ್ತಾ ಮಾತ್ರ ಬಿಡುವ ಶಾಸಕರಂತ ರವಿಶಂಕರನ್ ಅವರು ನಮ್ಮ ನಾಯಕರಂತ ದರ್ಶನೇಗೌಡರು ಇವತ್ತು ಭಾಗವಹಿಸಿದ್ವಿ ಭಗವಂತ ಎಲ್ಲಿಗೂ ಒಳ್ಳೇದ್ ಮಾಡ್ಲಿ ಮಳೆ ಬೆಳೆ ಅಂತ ನಾವು ಬೇಡ್ಕೊಂಡಿದ್ದೀವಿ ಜಾತ್ರಾ ಮಹೋತ್ಸವದಲ್ಲಿ ಜೊತೆಗೆ ಗ್ರಾಮಸ್ಥರ ಒಂದು ಬೇಡಿಕೆ ಅಂತ ಹೇಳಿದ್ರೆ ದೇವಸ್ಥಾನದ ಬಗ್ಗೆ ನಾವೆಲ್ಲ ಒಟ್ಟಾಗಿ ನಾವು ರವಿಶಂಕರನ ಅವರು ದೊಡ್ಡ ಎಲ್ಲ ಯೋಗಿ ಒಟ್ಟಿಗೆ ನಮ್ಮ ಮುಖ್ಯಮಂತ್ರಿಗಳ ಬಳಿ ಹೋಗಿ ದೇವಸ್ಥಾನದ ಜೀವನೋಾರಕ್ಕೆ ಏನೇನು ಅಗತ್ಯ ಅನುದಾನ ಬೇಕಾದ್ಮೇಲೆ ಕೆಲಸ ಕೆಲಸನ ನಾವು ಮಾಡ್ತೀವಿ ನಾಡಿಗೆ ಒಲಿತಾಗ್ಲಿ ಮಳೆ ಬೆಲೆ ಆಗ್ಲಿ ಜೊತೆಗೆ ಹದಿನಾರನೇ ಬಸ ಬಜೆಟ್ ಬಂದಂತ ಸಮ್ಮ ಸರ್ವೆಗೆ ಭಗವಂತ ಎಲ್ಲೇ ಆರೋಗ್ಯ ಕೊಡಲಿ ಅಂತ ಕೇಳ್ಕೊಂಡಿದ್ರು ಇವತ್ತು ಎಲ್ರಿಗೂ ಒಳ್ಳೇದು ಮಾಡ್ತಾನೆ ಮತ್ತು ನಮ್ಮ ಕೂಗನಲ್ಲಿ ನಮ್ಮ ಮನೇಜರ್ ದೊಡ್ಡ ಚಿಕ್ಕನವರ ಅವರ ರಥೋತ್ಸವ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಬೆನ್ನೆ ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಹಾಸನದ ಲೋಕಸಭಾ ಸದಸ್ಯರು ನಮ್ಮ ತಾಲೂಕಿನ ನಿಮ್ಮಗ ನಮ್ಮಲ್ಲಿ ಅತ್ಯಂತ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರು ಬೆಲ್ಲು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ಅವರ ಅಮೃತೋತ್ಸವದಲ್ಲಿ ಇವತ್ತು ರಥೋತ್ಸವವನ್ನು ಚಾಲನೆ ಕೊಟ್ಟಿದ್ದೇವೆ ಆ ಕಾರಣದಿಂದ ನಮ್ಮ ಸಮಸ್ತ ಭಕ್ತಾದಿಗಳ ಪರವಾಗಿ ಅವರಿಗೆ ತುಂಬ ರೈತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಹೇಳಿದರು ಶಿವಸ್ ಪಟೇಲ್ ಅವರು ಈ ಒಂದು ದೇವಸ್ಥಾನದ ಜೀವನೋದ್ಧಾರದ ಬಗ್ಗೆ ಎಲ್ಲ ರೀತಿಯ ವಿಚಾರಗಳನ್ನು ಈಗಾಗಲೇ ಸಮಿತಿಯ ಸದಸ್ಯರು ಮತ್ತು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗುಡ್ ಮತ್ತು ಎಲ್ಲ ಸದಸ್ಯರುಗಳು ಕೂಡ ಈ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ ಇದನ್ನು ಸಂಕ್ಷಿಪ್ತವಾಗಿ ವಿವರಗಳನ್ನು ತೆಗೆದುಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಮನ್ವಯ ಸಿದ್ದರಾಮಯ್ಯ ಜೊತೆ ನಾವು ಸುರೇಶ್ ಪಟೇಲ್ ಅವರು ಸಮಿತಿ ಅಂತ ದೊಡ್ಡ ಸಮಯ ಎಲ್ಲರೂ ಕೂಡ ಹೋಗಿ ಅನುದಾನವನ್ನು ತರುವಂಥ ಕೆಲಸವನ್ನು ಮಾಡ್ತೇವೆ ಜೊತೆಗೆ ದೇವಸ್ಥಾನವನ್ನು ಒಂದು ಮಾದರಿಯಾದಂಥ ದೇವಸ್ಥಾನವನ್ನು ಮಿಲ್ವಿಗಳಲ್ಲಿ ಮಾಡ್ತೇವೆ ಜೊತೆಗೆ ಒಂದು ಸಮುದಾಯ ಭವನವನ್ನು ಕೂಡ ಕಟ್ಟುವಂಥ ಒಂದು ಆಸೆ ಎಲ್ಲ ಭಕ್ತಾದಿಗಳಿದೆ ಅವೆಲ್ಲವನ್ನು ಕೂಡ ದಿನಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಲ್ವ ಮೂಲಕವಾಗಿ ಎಲ್ಲ ಭಕ್ತಾದಿಗಳಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇವೆ ಅದೇ ರೀತಿಯಲ್ಲಿ ಎಲ್ಲ ನಾಡಿನ ಸಮಸ್ತ ಜನತೆಗೆ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ವಿಶೇಷವಾಗಿ ನಮ್ಮ ರೈತಾಪಿ ವರ್ಗದ ಜನರಿಗೆ ಉತ್ತಮವಾದ ಮಳೆಯಾಗಿ ಬೆಳೆಯಾಗಿ ಎಲ್ಲ ಕಳೆದ ವರ್ಷ ಏನು ಅವರ ಮನಸ್ಸು ಅವರ ಮುಖದಲ್ಲಿ ಸಂತಸ ಮೂಡುತ್ತೋ ಅದರಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದನೇ ಇಸಿಯಲ್ಲಿ ಒಂದು ಉತ್ತಮವಾದ ಮಳೆ ಬೆಳೆ ಆಗಲಿ ತನ್ನ ಮೂಲಕ ಅವರಿಗೆ ಶಾಶ್ವತವಾಗಿ ಅವರ ಮುಖದಲ್ಲಿ ಸಂತಸವನ್ನು ಮೂಡುವಂಥ ಆಶೀರ್ವಾದವನ್ನು ಆ ದೊಡ್ಡ ಚಿಕ್ಕ ಕರಗಿಸಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಹಣಕಾಸಿನ ಸಚಿವರಾಗಿ ಹದಿನಾರನೇ ಮುಂಗಡ ಪತ್ರವನ್ನು ಮೊನ್ನೆ ಮಂಡಿಸಿದ್ದಾರೆ ಅದು ಸರ್ವ ಜನಾಂಗಕ್ಕೂ ಎಲ್ಲರಿಗೂ ಕೂಡ ಒಂದು ಸವಲತ್ತುಗಳನ್ನು ಕೊಟ್ಟು ಎಲ್ಲರಿಗೂ ಕೂಡ ಉತ್ತಮವಂಥ ಜೀವನವನ್ನು ರೂಪಿಸುವಂಥ ಕೆಲಸವನ್ನು ನಿಮ್ಮ ನಾಡಿನ ಗೌರವವಾಗಿರ್ತಕ್ಕಂಥ ಸಮ್ಮೇಳನ ಸಿದ್ದರಾಮಯ್ಯವರು ಮಾಡಿದ್ದಾರೆ ಈಗಾಗಲೇ ಆದ ಒಂದು ಮುಂಗಡ ಪತ್ರಕ್ಕೆ ಹೇಳಿಕೆಗಳು ಸಾಕಷ್ಟು ರೀತಿಯಲ್ಲಿ ಬರ್ತಾ ಇದ್ದಾವೆ ಏನು ಕಳೆದ ವಿರೋಧ ಪಕ್ಷದವರು ಈಗ ಟೀಕೆಯನ್ನು ಮಾಡ್ತಾ ಇದ್ದರು ಏನು ಗ್ಯಾರಂಟಿಗಳನ್ನು ನಿಲ್ಲಿಸ್ಬಿಡ್ತಾರೆ ಹಾಗೆ ಹೀಗೆ ಅಂತೇಳಿ ಈಗ ಗ್ಯಾರಂಟಿಗಳಿಗೋಸ್ಕರವೇ ಐವತ್ತೊಂದು ಸಾವಿರ ಕೋಟಿಗಳನ್ನು ಈ ಒಂದು ಮುಂಗಡ ಪತ್ರದಲ್ಲಿ ಮೀಸಲಿಟ್ಟಿರ್ತಕ್ಕಂಥದ್ದು ವಿಶೇಷವಾಗಿ ಇವತ್ತು ಕಳೆದ ವರ್ಷ ಏನು ಅಕ್ಕಿಗೋಸ್ಕರ ಹಣವನ್ನು ಕೊಡ್ತಾ ಇದ್ವಿ ಈ ವರ್ಷ ಅಕ್ಕಿ ಬದಲು ಅಕ್ಕಿಯ ಹಣವನ್ನು ಬದಲಾಗಿ ಅಕ್ಕಿಯನ್ನು ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ವಿ ಆ ಕಾರಣದಿಂದ ಇವತ್ತು ನಮ್ಮ ನಾಡಿನ ಸಮಸ್ತ ಜನರಿಗೆ ಅವರ ಮನೆಯಲ್ಲಿ ಒಂದು ನೆಮ್ಮದಿಯ ಜೀವನವನ್ನು ಕರುಣಿಸಬೇಕಂತಕ್ಕಂಥ ಉದ್ದೇಶ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಜವಾಬ್ದಾರಿ ವಹಿಸ್ತಕ್ಕಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದ ಸರ್ಕಾರ ಕಟ್ಟುಬದ್ಧವಾಗಿದೆ ನಾಡಿನ ಹಿತಕ್ಕಾಗಿ ನಾಡಿನ ರಕ್ಷಣೆಗಾಗಿ ನಾಡಿನ ಸಮಸ್ತ ಜನತೆ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಮನವಿ ಮಾಡ ಪತ್ರ ತೋರುತ್ತೆ ಆ ನಿಟ್ಟಿನಲ್ಲಿ ಸಮಸ್ತ ಜನತೆ ಪರವಾಗಿ ನಾನು ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಎಲ್ಲರಿಗೂ ಕೂಡ ಬಹಳ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ವಿಶ್ವಾಸದಿಂದ ನನ್ನಾಗ್ಲಿ ನಮ್ಮ ಸಹೋದರ ಅಂತ ಶ್ರೇಯಾಸ್ ಪಟೇಲ್ ಅವರನ್ನಾಗ್ಲಿ ಮಾತಾಡಿಸ್ತಾರೆ ಈ ಒಂದು ಪ್ರೀತಿ ವಿಶ್ವಾಸ ಏನು ವಾಪ್ಸೋ ವಾಪ್ಸಿ ಬರೋದಿಲ್ಲ ಅವ್ರು ಬಂದಂತ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ವಿಡಾನ್ ತೆಗೆದುಕೊಳ್ಳುವ ನಿಟ್ಟು ಇರ್ಬೋದು ಅವರನ್ನ ಮಾತಾಡಿಸುವಂಥ ರೀತಿ ಇರ್ಬೋದು ಆ ನಿಟ್ಟಿನಲ್ಲಿ ಅವರನ್ನು ನಮ್ಮನ್ನು ಪ್ರೀತಿಯಿಂದ ಕಾಣ್ತಾರೆ ಅದೇ ರೀತಿಯಲ್ಲಿ ಒಂದು ಶ್ರೇಯಸ್ ಪಟೇಲ್ ಅವರು ಕೂಡ ಎಲ್ಲವರೆಗೂ ಕೂಡ ನಮ್ಮ ತ ಸಹೋದರನಂತೆ ಬಹಳ ಪ್ರೀತಿಯಿಂದ ನೋಡೋದು ಗೌರವ ಕೊಡೋದು ಎಲ್ಲವನ್ನು ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇನ್ನು ನಮಗೆ ಬಹಳ ಚಿಕ್ಕ ವಯಸ್ಸಲ್ಲಿದ್ದೀವಿ ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಪ್ರೀತಿ ವಿಶ್ವಾಸ ಅಭಿಮಾನವನ್ನು ನಾವು ಇಬ್ಬರ ಮೇಲೆ ಕೂಡ ತೋರಿಸಿ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕವಾಗಿ ನಮ್ಮ ನಾಡಿನ ಯುವ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಈ ದಿನ ಕೋಬ್ರಹಳ್ಳಿ ಗ್ರಾಮದಲ್ಲಿ ಚಿಕ್ಕ ದೊಡ್ಡದ ಬೀರೇಶ್ವರ ಸ್ವಾಮಿಯ ರಥೋತ್ಸವ ಪ್ರತಿ ವರ್ಷ ಈ ವರ್ಷ ಕೂಡ ನಡೆದಿದೆ ಈ ರಥೋತ್ಸವದ ಚಾಲನೆಗೆ ನಮ್ಮ ಹಾಸನ ಲೋಕಸಭಾ ಸದ ಸದಸ್ಯರಾದಂಥ ಪುಡಸ್ವಾಮಿಗೌಡರ ಮೊಗಂಕರಾದಂಥ ಶ್ರೇಯಸ್ ಪಟೇಲ್ ಅವರು ಮತ್ತು ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಶಂಕರ್ ಅವರು ಬಂದು ಚಾಲನೆಯನ್ನು ಕೊಟ್ಟಿದ್ದಾರೆ ಕೊಟ್ಟು ಈಗ ಏನು ನಮ್ಮ ಉದ್ದೇಶ ಇದೆ ಈ ದೇವಸ್ಥಾನದ ಜೀವನಾಧಾರ ಆಗಬೇಕು ಇಲ್ಲಿ ಒಂದು ಸಮುದಾಯ ಭವನ ಆಗಬೇಕು ಅನ್ನೋ ಒಂದು ಆಶಯವನ್ನು ಅವರಿಗೆ ತಿಳಿಸಿದ್ದೀವಿ ಅವರಿಬ್ಬರೂ ಸೇರಿ ತಮ್ಮನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಮಾನ್ಯ ಉಪಮುಖ್ಯಮಂತ್ರಿಗಳಂತ ಚರ್ಚೆ ಮಾಡಿ ಹಣವನ್ನು ಕೊಡಿಸಿ ಆ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಕೂಡ ದಿನ ಕತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಸಮಿತಿಯ ಅಧ್ಯಕ್ಷರು ಪದಾಧಿಕಾರಿಗಳು ಎಲ್ಲ ಭಕ್ತ ಮಹಾಶಯರ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಾಗೆ ಇವತ್ತಿನ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಬೇರೆ ಬೇರೆ ತಾಲೂಕುಗಳಿಂದ ನಮ್ಮದು ಈ ದೇವಸ್ಥಾನಕ್ಕೆ ಕೇವಲ ಒಂದು ತಾಲೂಕು ಒಂದು ಜಿಲ್ಲೆ ಅಂತಲ್ಲ ಹಲವಾರು ತಾಲೂಕುಗಳು ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿ ಜನರು ರಥೋತ್ಸವಕ್ಕೆ ಆಗಮಿಸ್ತಾರೆ ಹಾಗೆ ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ದೊಡ್ಡ ವೆಚ್ಚಕ್ಕೆ ವೀರೇಶ್ವರ ಸ್ವಾಮಿ ಅವರು ಆಶೀರ್ವಾದವನ್ನು ಮಾಡಲಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ವರ್ಷ ಏನು ಮಾನ್ಯ ಮುಖ್ಯಮಂತ್ರಿಗಳು ಹದಿನಾರನೇ ದಾಖಲೆಯ ಬಡ್ಜಟ್ಟನ್ನು ಮಂಡನೆ ಮಾಡಿದ್ದಾರೆ ಅದು ಸ ಎಲ್ಲ ಸರ್ವ ಜನಾಂಗಕ್ಕೆ ಅನುಕೂಲವಾಗುವಂಥ ಒಂದು ಬಡಗಟ್ಟನ್ನು ಕೊಟ್ಟಿದ್ದಾರೆ ಅವರೂ ಕೂಡ ಎಲ್ಲ ಇವತ್ತು ಎಲ್ಲ ಜನರ ಎಲ್ಲ ಧರ್ಮಗಳ ಎಲ್ಲ ಸಮಾಜ ಧರ್ಮಗಳ ಪಡೆದ ಅವರೂ ಕೂಡ ನಾನು ವೈಯಕ್ತಿಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ ನನ್ನ ಮಾತನ್ನು